PAVAGADA ತಾಲೂಕಿನ 4 ಹೋಬಳಿಗಳಲ್ಲಿ ವೈ.ಎನ್. ಹೊಸಕೋಟೆ ಹೋಬಳಿಯು ಅತ್ಯಂತ ದೊಡ್ಡ ಪಟ್ಟಣವಾಗಿದೆ. ದಿನೇ ದಿನೇ ಪಟ್ಟಣ ಬೆಳೆಯುತ್ತಿದೆ. ರಾಜ ಯಲ್ಲಪ್ಪ ನಾಯಕನ ಕೋಟೆ ಎಂದೇ ಪ್ರಸಿದ್ಧಿಯಾಗಿದೆ. ಈ ಒಂದು ವೈ.ಎನ್. ಹೊಸಕೋಟೆಯೇ ಖಾಸಗಿ ಬಸ್ ನಿಲ್ದಾಣದ ಬಳಿ ತಂಗುದಾಣ ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಒಂದು ತಂಗುದಾಣ ಅಸ್ವಚ್ಛತೆ, ಅನೈರ್ಮಲ್ಯದಿಂದ ಕೂಡಿದೆ ಎಂದು ಇದು ಗುರುವಾರ ಬೆಳ್ಳಂಬೆಳಗ್ಗೆ PAVAGADA ತಾಲೂಕಿನ ಕೆ ರಾಂಪುರದ ಪತ್ರಕರ್ತರಾದಂಥ ರಾಂಪುರ ನಾಗೇಶ್ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಟ್ಟಿದ್ದರು. ಸ್ವಚ್ಛತೆಯನ್ನು ಕೈಗೊಂಡಿಲ್ಲ, ಗಬ್ಬು ವಾಸನೆ ಬರ್ತಾ ಇದೆ. ಈ ಒಂದು ತಂಗುದಾಣದಲ್ಲಿ ಪತ್ರಿಕಾ ವಿತರಕರು ಸಹ ಪತ್ರಿಕೆಗಳನ್ನು ಜೋಡಿಸಿಕೊಂಡು ಎಲ್ಲ ಮನೆ ಮನೆಗೆ ಹಂಚುವ ಕಾರ್ಯಕ್ರಮ ಮಾಡ್ತಾ ಇದ್ದರು. ಆದರೆ ಈ ಒಂದು ತಂಗುದಾಣ ಗಬ್ಬು ವಾಸನೆ ಬೆಳೀತಾ ಇದೆ, ಸ್ವಚ್ಛತೆ ಮಾಡಬೇಕಂತ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದರು. ಕೊನೆಗೂ ನಮ್ಮ ವೈ.ಎನ್. ಹೊಸಕೋಟೆಯ ಗ್ರಾಮ ಪಂಚಾಯತಿಯವರು ಈ ಒಂದು ಗುರುವಾರ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹೊರಬಿದ್ದ ತಕ್ಷಣವೇ ಗುರುವಾರ ಇಡೀ ತಂಗುದಾಣವನ್ನು ಸ್ವಚ್ಛತೆಯನ್ನು ಕೈಗೊಂಡಿದ್ದಾರೆ. ಇನ್ನು ಇದೇ ಒಂದು ರಾಜ ಯಲ್ಲಪ್ಪ ನಾಯಕನ ಕೋಟೆಯ ಮಧ್ಯಭಾಗದಲ್ಲಿ ಸಾಕ್ಷಾತ್ ಗ್ರಾಮ ಪಂಚಾಯತಿಯ ಕಟ್ಟಡ ಪಕ್ಕದಲ್ಲೇ ಹಳೆ ಆಸ್ಪತ್ರೆಯ ನಿರ್ವಹಣೆ ಇಲ್ಲದೆ ಈಗ ಹಳೆ ಆಸ್ಪತ್ರೆಯ ಆವರಣ ಪೂರ್ತಿ ತಿಪ್ಪೆ ಗುಂಡಿಗಳ ಬೀಡಾಗಿದೆ. ನಿರ್ವಹಣೆ ಇಲ್ಲದೆ ಇಲ್ಲಿ ಯಾರಂದ್ರೆ ಅವರೇ ಬಂದು ಎಲೆ ಅಡಿಕೆಯನ್ನು ಹಾಕಿ ಉಗಿದು ಉಗಿದು ಮಲಮೂತ್ರಗಳನ್ನು ವಿಸರ್ಜನೆ ಮಾಡಿ ಗಬ್ಬು ನಾರುತ್ತಿದೆ. ಇನ್ನು ಈ ಒಂದು ವಿಚಾರವನ್ನು ವೈ.ಎನ್. ಹೊಸಕೋಟೆ ಗ್ರಾಮದ ಪಕ್ಕದಲ್ಲಿರುವ ಜಾಲೋಡು ಗ್ರಾಮದ ಯುವಕ ಪರಮೇಶ್ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಳೆ ಆಸ್ಪತ್ರೆಯ ಕಟ್ಟಡದ ದುಸ್ಥಿತಿಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಯಬಿಟ್ಟಿದ್ದಾನೆ.
ವೈ.ಎನ್. ಹೊಸಕೋಟೆ ಹೋಬಳಿಯ ಹಳೆಯ ಒಂದು ಆರೋಗ್ಯ ಕೇಂದ್ರ ಏನಿದೆಯೋ, ಈ ಒಂದು ಹಳೆಯ ಆರೋಗ್ಯ ಕೇಂದ್ರದಿಂದಲೇ ಇಲ್ಲಿನ ಈ ಭಾಗದ ಜನತೆಗೆ ನಾನಾ ರೋಗಗಳಿಗೆ ತುತ್ತಾಗಿ ಇಲ್ಲಿಂದಲೇ ಒಂದು ಸಾಂಕ್ರಾಮಿಕ ರೋಗಗಳು ಹರಡಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಇವತ್ತು ಖಾಸಗಿ ಹಾಸ್ಪಿಟ್ಲ್ಗಳಿಗೆ ದುಡಿಯುವ ಒಂದು ದುಸ್ಥಿತಿ ಬಂದಿದೆ. ಇದು ಗ್ರಾಮ ಪಂಚಾಯತಿ ಪಕ್ಕಕ್ಕೆ ಹೊಂದಿಕೊಂಡಿರುವ ಒಂದು ಹಳೆಯ ಆರೋಗ್ಯ ಕೇಂದ್ರ, ಹೋಬಳಿ ವ್ಯಾಪ್ತಿಯ ಒಂದು ಹೋಬಳಿಯ ಒಂದು ಆರೋಗ್ಯ ಕೇಂದ್ರ. ಇಲ್ಲಿಂದಲೇ ಒಂದು ವೈ.ಎನ್. ಹೊಸಕೋಟೆ ಭಾಗದ ಜನತೆಗೆ ರೋಗಗಳಿಗೆ ಕಾರಣಗ್ರಸ್ತವಾಗಿರುವ ಒಂದು ಹಳೆಯ ಆರೋಗ್ಯ ಕೇಂದ್ರ.
ತಾವೀಗ ನೋಡ್ತಾ ಇರ್ಬೋದು, ಈ ಒಂದು ಹಳೆ ಆಸ್ಪತ್ರೆಯ ಆವರಣದಲ್ಲಿ ಟನ್ಗಟ್ಟಲೆ ಪ್ಲಾಸ್ಟಿಕ್ ತ್ಯಾಜ್ಯ, ಮಲಮೂತ್ರ ವಿಸರ್ಜನೆ, ಎಲೆ ಅಡಿಕೆ ಹಾಕ್ಕೊಂಡು ಒಗೆದಿರುವುದು. ಅಬ್ಬಬ್ಬಾ, ಗಬ್ಬು ನಾರುತ್ತಿರುವ ವಾಸನೆ, ದುರ್ವಾರ್ತನೆ. ಸಾಕ್ಷಾತ್ ಗ್ರಾಮ ಪಂಚಾಯತಿಯ ಕಟ್ಟಡದ ಪಕ್ಕದಲ್ಲೇ ಈ ಒಂದು ಹಳೆ ಆಸ್ಪತ್ರೆಯ ಕಟ್ಟಡವಿದ್ದು, ಇಲ್ಲಿವರೆಗೂ ಯಾವೊಬ್ಬ ಜನಪ್ರತಿನಿಧಿಗಳಾಗಲಿ ಹಾಗೂ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳಾಗಿ ಈ ಒಂದು ಹಳೆ ಕಟ್ಟಡವನ್ನು ಪರಿಶೀಲನೆ ಮಾಡದೆ, ಈ ಒಂದು ಹಳೆ ಕಟ್ಟಡವನ್ನು ದುರಸ್ತಿಯನ್ನು ಮಾಡದೆ ಯಾವುದಾದ್ರೂ ಒಂದು ಇಲಾಖೆಗೆ ನೀಡಬಹುದಾಗಿತ್ತು ಎಂದು ಈ ಒಂದು ವೈನೋಸ್ಕೋಟೆಯ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಇದಕ್ಕೆ ಇಂಬು ನೀಡುವಂತೆ ಈ ಒಂದು ಜಾಲೋಡು ಗ್ರಾಮದ ಪರಮೇಶ್ ಈ ಒಂದು ಎಲ್ಲ ಸರ್ಕಾರಿ ಆಸ್ಪತ್ರೆಯ ಹಳೆ ಕಟ್ಟಡದ ಈ ಒಂದು ದುಸ್ಥಿತಿಯನ್ನು ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ. ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳ ಸುತ್ತಮುತ್ತ ಕನಿಷ್ಠ ಪಕ್ಷ ಸ್ವಚ್ಛತೆಯನ್ನು ಮಾಡ್ಕೊತಾರೆ, ತಮ್ಮ ಮನೆಗಳಲ್ಲಿ ಸ್ವಚ್ಛತೆ ಮಾಡ್ಕೊತಾರೆ. ಆದರೆ ಇಂಥ ಒಂದು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಕಟ್ಟಡಗಳನ್ನು ಸ್ವಚ್ಛತೆ ಮಾಡದೇ ಇರೋದ್ರಿಂದ, ನಿರ್ವಹಣೆ ಮಾಡದೇ ಇರೋದ್ರಿಂದ ಇವತ್ತು ತಿಪ್ಪೆ ಗುಂಡಿಗಳ ಬೀಡಾಗಿದೆ. ಸರ್ಕಾರಿ ಅಧಿಕಾರಿಗಳು ಇಂಥ ಒಂದು ಸ್ವಚ್ಛತೆಯ ಬಗ್ಗೆ ಗಮನ ಹರಿಸಬೇಕು. ಈ ಒಂದು ಹಳೆ ಸಾರ್ವಜನಿಕ ಆಸ್ಪತ್ರೆಯ ಕಟ್ಟಡವನ್ನು ಮರುಜೀವ ನೀಡಿ ಈ ಒಂದು ಕಟ್ಟಡವನ್ನು ಬಂದೋಬಸ್ತ್ ಮಾಡಿಕೊಂಡು ಬೀಗ ಹಾಕಿ ಯಾವೊಬ್ಬ ಸಾರ್ವಜನಿಕರು ಒಳಗಡೆ ನುಸುಳದಂತೆ, ಗಲೀಜು ಮಾಡದಂತೆ ಎಚ್ಚರ ವಹಿಸಬೇಕಾದಂಥ ಜವಾಬ್ದಾರಿ ಇಲ್ಲಿನ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗೆ ಇದೆ ಎಂದರೆ ತಪ್ಪಾಗಲಾರದು.
ಇಲ್ಲಿನ ಒಂದು ಬೃಹತ್ ಟ್ಯಾಂಕಿಂದಲೇ ಎಲ್ಲ ಗ್ರಾಮಗಳು ನೀರು ಸರಬರಾಜಾಗುತ್ತೆ. ಪ್ಲಸ್ ಈ ಟ್ಯಾಂಕ್ ಪಕ್ಕದಲ್ಲೇ ಒಂದು ಸ್ವಚ್ಛತೆ ಇಲ್ಲ. ಈ ಒಂದು ಇದನ್ನು ನೋಡಿದಾಗ ಜನ ಯಾವ ರೀತಿ ನೀರನ್ನ ಸೇವನೆ ಮಾಡಬೇಕು, ಕುಡಿಯೋ ನೀರನ್ನ ಅಂತೇಳ್ಬಿಟ್ಟು ಯಾರು ಕುಡಿಯೋ ನೀರನ್ನ ಸೇವನೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇಲ್ಲಿನ ಒಂದು ಸ್ವಚ್ಛತೆಯನ್ನು ಕಂಡು ದಯವಿಟ್ಟು ಮೇಲಧಿಕಾರಿಗಳು ಇಲ್ಲಿನ ಒಂದು ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲೇ ಪಕ್ಕದಲ್ಲೇ ಬಂದುಬಿಟ್ಟು ಕುತ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವ ರೀತಿ ಇದೆ, ಏನು ಎತ್ತ ಅಂಬೋದು ಯಾವತ್ತೂ ಅವರು ಬಂದೇ ಇಲ್ಲ. ಅವ್ರಿಗೇನು ಸ್ವಚ್ಛತೆ ಬಗ್ಗೆ ಕಾಳಜಿ ಇದೆಯೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಜನತೆ ಇಡೀ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಶಾಪ ಹಾಕುತ್ತಿದ್ದಾರೆ.
ತಂಗುದಾಣವನ್ನು ಸ್ವಚ್ಛತೆ ಮಾಡಿದ ಹಾಗೆ ಇವತ್ತು ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲಿರುವ ಹಳೆ ಆಸ್ಪತ್ರೆಯ ಕಟ್ಟಡವನ್ನು ಸ್ವಚ್ಛತೆ ಮಾಡ್ತಾರೆ ಅನ್ನೋದನ್ನು ನಾವು ನೀವೆಲ್ಲ ಕಾದು ನೋಡೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.